KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. 2024 ಲೋಕಸಭಾ ಚುನಾವಣೆಗಳ ಕಾವು ಈಗಾಗಲೇ ಚುನಾವಣೆ ಹತ್ರಕ್ಕೆ ಬಂದಿದೆ. ನಾವು ಮತದಾರರನ್ನು ಮಾತಾಡಿಸ್ತಾ ಇದ್ವಿ. ಮತದಾರರು ಈ ವರ್ಷದ 2024 ಉಗಾದಿ ಹಬ್ಬದ ಶುಭ ಯಾರಿಗೆ ಕಾದಿದೆ, ಅಶುಭ ಯಾರಿಗೆ ಕಾದಿದೆ, ಮತದಾರರನ್ನು ಮಾತಾಡ್ಸೋಣ ಬನ್ನಿ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಎಸ್ ಸಿದ್ದಪ್ಪ, ನಿಮ್ದು ಯಾವ ಊರು?
ಇದೇ ದೇವಿನಗರ.
ದೇವಿನಗರ, 19ನೇ ವಾರ್ಡ್.
ಹಾಂ, 19 ವಾರ್ಡು. ಹಾಂ
ಯಜಮಾನ್ರೆ, ಈ ಹಿಂದೆ MP ಇದ್ರಲ್ಲ, ಯಾರಿದ್ರು ನಿಮ್ಮ ಕ್ಷೇತ್ರಕ್ಕೆ?
ಹಾಂ ಸರ್. ಈತ ಕರಡಿ ಸಂಗಣ್ಣ.
ಕರಡಿ ಸಂಗಣ್ಣ.
ಹಾಂ,
ಕರಡಿ ಸಂಗಣ್ಣ ಈ ಸಲ ಮತ್ತೆ MP ಆಗಿದಾರಾ ಅಥವಾ ಬೇರೆಯವ್ರಿಗೆ ಟಿಕೆಟ್ ಸಿಕ್ಕಿದೆಯಾ?
ಇಲ್ಲ, ಬೇರೆಯವ್ರು ಕೊಟ್ಟಾರ ಸರ್.
ಬೇರೆಯವ್ರಿಗೆ ಸಿಕ್ಕಿದೆ.
ಹಾಂ,
ಈ ಸಲ ನೀವು ಯಾರಿಗೆ ಮತ ನೋಡ್ಬೇಕಂತಿದೆ?
ಮತ್ತು ಅದೇ ಯಾವ್ದು ಬಸವರಾಜ ಹಿಡಿದ್ರಲ್ಲ sir MP BJP.
MP Basavaraj BJPಗೆ.
ಹಾಂ, BJPಗೆ. ಹಾಂ,
ಅವ್ರಿಗೆ ಕೊಡ್ಬೇಕಂತ ಬೇರೆಯವ್ರಿಗೆ ಕೊಡ್ಬೇಕಂತ ಮತನ
ಇಲ್ಲ, ನಾವೇನು BJP candidate ರೀ, ನಾವು ಮತ್ತೆ BJP ಕೊಡ್ತೀವಿ. ಹಾಂ, ಮತ್ತು ಇದ್ದಿದ್ದು ಹೇಳ್ಬೇಕು.
BJP ಕೊಡ್ತೀರಿ, ರೈಟ್.
ಹಾಂ,
ಅವರಲ್ಲಿ ಅಂಥದ್ದು ಏನು ಕಂಡು ಬಂದಿದೆ ನಿಮಗೆ?
ಕಂಡು ಬಂದಿಲ್ಲ ಸರ್. ಮೊದಲಿದ್ದರೆ MLA ಇದನ್ನು ಸೋಮಲಿಂಗಪ್ಪ ಇದಾರಲ್ಲ ಸರ್ ನಮಗೆ.
ಹಾಂ ಹಾಂ,
ಮೊದಲಿದ್ದ ನಾವು ಇಲ್ಲಿ MLA ಹಾಕ್ತೀವಲ್ಲ, ಮತ್ತು ಅವ್ರ ಪರವಾಗಿ ಅತ್ತ ಹಾಕ್ತೀವಿ.
ಹೌದಾ?
ಹಾಂ ಸರ್.
ಈಗ 2024ರಲ್ಲಿ ರೈತರು ಒಂದು ಡಿಲ್ಲಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಬೆಂಬಲ ಬೆಲೆ ಇಲ್ಲ ನಮಗೆ ಅಂತಂದೇಳಿ.
ಹಾಂ, ಡಿಲೇ ಮಾಡ್ತಾರೆ ಸರ್. ಹಾಂ ಸರ್, ಹ್ಞೂ ಸರ್.
ಇವತ್ತು ಅಂಗಡಿಯಲ್ಲಿ ಒಂದು ಬೆಂಕಿ ಪಟ್ಟಣ ತಗ ಅದಕ್ಕೆ ಒಂದು ಬೆಲೆ ಇದೆ, 1 ರೂಪಾಯಿ ಅಂತ ಫಿಕ್ಸ್ ಇದೆ.
ಹಾಂ ಸರ್. ಹಾಂ ಸರ್.
ರೈತರು ಬೆಳೆದಂಥ ಭತ್ತಕ್ಕೆ ಸರಿಯಾದಂಥ ಬೆಲೆ ಇಲ್ಲ, ಅದ್ರ ಸಲುವಾಗಿ ಬೆಂಬಲ ಬೆಲೆಗೆ ಸ್ವರ ರೈತರು ಕುಂತಿದ್ದಾರೆ.
ಹಾಂ,
ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದೆಯಾ?
ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್ ನಮಗೆ.
ಗೊತ್ತಿಲ್ಲ.
ಸುಮ್ಮನೆ TV news ನೋಡೋದು ಸರ್ ಅಷ್ಟೇ.
ಹಾಂ
ಡಿಲ್ಲಾಗ ಅದು ನೋಡೋದು, ಗಲಾಟೆ ಆಗೋದು, ಒಬ್ಬರನ್ನ ಕೊಲ್ಲಿರ ಮೊನ್ನೆ ಅವಾಗ ಅದು ಸುಮ್ಮನೆ TV news ನೋಡೋದು ಸರ್.
ಹಾಂ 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 ಹಾಂ.
ನಾವಂತೂ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, TV news ನೋಡ್ತಾವೆ.
TV news ನೋಡ್ತಾ ಇದ್ರಲ್ಲ, ದೇಶದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಹಾಂ ಸರ್. ದೇಶದ ಬಗ್ಗೆ ಏನು ಸರ್ ನಮಗೆ ಅಷ್ಟೊಂದು ಅನುಭವ ಇಲ್ಲ ಸರ್. ಸುಮ್ಮನೆ ಯಾಕೆ ಇದ್ದದ್ದು ಯಾವಾಗ ಸುಮ್ಮನೆ ಸುಳ್ಳು ಹೇಳಿದ್ರೆ ಏನೈತೆ ನಮಗೆ.
ರೆಡ್ಡಿಯವ್ರಿಗೆ ಗೊತ್ತಿರುತ್ತೆ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಿರುಸಪ್ಪ ಸರ್, ವೆಂಕಟಾಪುರ.
ಯಾವೂರು? ವೆಂಕಟಾಪುರ.
ಹೌದು ರೀ,
ಈಗ ಈ MP election ಬಂದಿದೆ, 2024 MP election ಬಂದಿದೆ.
ಹೌದು ರೀ, ಹೌದು ಸರ್.
ಈಗ ಈ ಹಿಂದೆ 10 ವರ್ಷಗಳ ಕಾಲ ನಿಮ್ಮ ಕ್ಷೇತ್ರಕ್ಕೆ ಯಾರಿದ್ರು MP? Karadi Sanganna ಇದ್ರು BJPಯಿಂದ.
ಇದಲ್ರಿ Karadi Sanganna ಇದ್ದಲ್ರಿ BJP.
ಏನಾನ ಡೆವಲಪ್ಮೆಂಟ್ ಮಾಡಿದಾರ?
ಯಾರು ಅವ್ರವ್ರೇ ಮಾಡ್ಕೊಂಬಕ್ ಸರಿಯಾಗಿ ಬಿಟ್ರಿ, ಅವ್ರವರು ಮಾಡ್ಕೊಂಡ್ರು.
ಹಾಂ,
ಈ ತಮ್ಮ ML Somalingappa ಅದ ಆತೆ. ಇವಾಗ 5 ತಲೆ ಆದ್ರೆ ಸುತ್ತ ಸವೆಂಗಿಲ್ಲ ಆತ, ಸತ್ತೋದ್ರ ಸುತ್ತ 5ಕ್ಕೂ ತಲೆ ಆದ್ರೆ ಸುತ್ತ ಬೆಗರಿದಲ್ಲ. ಮತ್ತು ಅಂಥವ್ರೇ ಮಾಡಿದ್ಮೇಲೆ ಇನ್ನು ಈ ಹಳ್ಳಿಗೆ ಇವಾಗ ಏನು ಒಂದಿಟ್ಟು ಉಸ್ಗನ್ನ ಐತೆ ನೋಡಿ ಇದ್ರ ಪರಿಸ್ಥಿತಿ. ಈಗ ಮೊನ್ನೆ ಹಾಕ್ಯಂಡ್ರಿ ಇದ್ರನ್ನ ಒಬ್ಬ ಪುಣ್ಯಾತ್ಮ ಇದನ್ನ ಬ್ಯಾಡಪ್ಪ ಅಂತ ಬಡ್ಕಂಡಿನ ನಾನು. ಈ ಕಾಲು ಒತ್ತುತ್ತವ್ರಿ ಇದು.
ಏನು ಮಾಡೋಕ್ಕಾಗ್ತಿರ? ಮತ್ತು ನಮ್ಮ ಶಂಕರ ರೆಡ್ಡಿ ಇದ್ರೆ.
ಈಗ ಈಗ ಈ MP election ಬಂದಿದೆಯಲ್ಲ, ಕರಡಿ ಸಂಗಣ್ಣಗೆ ಟಿಕೆಟ್ ಇಲ್ಲ, ಬೇರೆಯವ್ರಿಗೆ ಟಿಕೆಟ್ ಸಿಕ್ಕಿದೆ ಅಂತಾರೆ.
ಹೌದು ಹೌದು ರೀ,
ಮತ್ತು ನಿಮ್ಮ ಅಭಿಪ್ರಾಯ ಏನು? ಮತ್ತು ಕರಡಿ ಸಂಗಣ್ಣನ ಪರವಾಗಿ ಅವಾಗ ಏನೋ BJP ಆಗಿದ್ರಲ್ಲ, ಅಂಥ ಪಕ್ಷಕ್ಕೆ ಓಟ್ ಕೊಡ್ಬೇಕಂತಾರೆ ಇಲ್ಲ ಬೇರೆ ಪಾರ್ಟಿ ಚೇಂಜ್ ಮಾಡ್ಬೇಕಂತಾರೆ?
ಹೌದು. ಇಲ್ಲ, ಚೇಂಜ್ ಮೊನ್ನೆ ಸೈನ್ ಮಾಡಿ ಬಿಡ್ರಿ, ಮಾಡಿರಿ.
ಚೇಂಜ್ ಮಾಡಿರಿ. ಹಾಂ
ಮೊನ್ನೆ ನಾವು 10 ವರ್ಷದಿಂದ ಬೇರೆ BJP ಇತ್ತು ರೀ. ನಾವು BJPಗೆ ಈ ಪೇಷಂಟ್ ಮಾಡಿದ್ರೆ BJPದೇ ಇತ್ತು.
ಹಾಂ.
ನಮಗೇನು ಮಾಡಲ್ಲ ಅಂತಂದ್ರೆ ಮೊನ್ನೆ ಕಾಂಗ್ರೆಸ್ ಮಾಡಿಬಿಟ್ಟು ಸುಳ್ಳ ಕೇಳ್ಬೇಕು ಈ ಕಾರ್ಯಕರ್ತರು.
ಈಗ ಕಾಂಗ್ರೆಸ್ಸು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆಯಲ್ಲ, 5 ಗ್ಯಾರಂಟಿ ಯೋಜನೆಗಳು, ಅವು ಮುಟ್ಟಿದವ ನಿಮಗೆ?
ಹೌದು ರೀ, ಮುಟ್ಟಕ್ಕೆ ಬಿಡ್ರಿ,
ಈಗ ಅಕ್ಕಿ ಫ್ರೀ ಅಂತ ಹೇಳಿದ್ರೆ ಅಕ್ಕಿ ಸಿಗ್ತಾ ಇದೆಯಾ?
ಅದು ಐತೆ
ಕರೆಂಟ್ ಫ್ರೀ ಅಂತ ಹೇಳಿದರೆ ಕರೆಂಟ್ ಸಿಗ್ತಾ ಇದೆಯಾ?
ಸಿಕ್ಕತ್ತೆ. ಆದ್ರೆ ಮತ್ತೆ ಅದ್ರಾಗ ಒಂದೊಂದು ದಿನ ಯಾ ತೆಗಿಯೋಕೆ ಹಚ್ಚಾನ, ಅದು ನಮ್ಮ ನಂಬಕ್ಕೇನಿಲ್ಲ. ಆದರೆ ಗುರುಲಕ್ಷ್ಮಿ ಪಾರ್ಲಮಿ ಸಿಮ್ಮಿ ಹೆಣ್ಮಕ್ಳಿಗೆ ಬಳಕೆ ಹಚ್ಚ ಬಿಡ್ರಿ, ಬರ್ತೈತೆ ರೀ, ಕೊಡ್ತೈತೆ,
2000 ರೂಪಾಯಿ ದುಡ್ಡು ಬರ್ತಾ ಇದೆಯಾ? ಮೋದಿ ಅವ್ರದ್ದು ಏನು ಭೂಮಿ ಇದ್ದಂಥವ್ರಿಗೆ 2000 ರೂಪಾಯಿ ಆಗ್ತಾ ಇದ್ದಾನ?
ಆಗ್ತಾಯಿದ್ದಾನೆ ಬಿಡ್ರಿ, ಕಂಪಲ್ಸರಿ ಬರ್ತದೆ.
ಫ್ರೀ ಗ್ಯಾಸ್ ಸಿಗ್ತಾ ಇದೆಯಾ?
ಇಲ್ಲ, ಕುರಿಗಾಸತ್ತೆಲ್ಲ 500 ರೂಪಾಯಿ ಕೊಟ್ಟು ತುಂಬ್ಸ್ಕೊಂಡ್ ಬರ್ತಾಯಿದ್ದೀವಿ.
ದುಡ್ಡು ಕೊಟ್ಟು ತುಂಬ್ಸ್ಕೊಂಡ್ ಬರ್ತಾ ಇದ್ದೀರಾ?
ಹೌದು, ತುಂಬ್ಸ್ಕೊಂಬಂದಿಲ್ಲ.
ಅಲ್ಲ, ಇವಾಗ ಫ್ರೀ ಗ್ಯಾಸ್ಗಳು ಬರ್ತಾವಲ್ಲ, ಬಂದವೆ.
ಏ ಬಂದು ಅದಲ್ಲ ಅದ.
ಅಲ್ಲ ಅಲ್ಲ ಅಲ್ಲ, ಫ್ರೀ ಗ್ಯಾಸ್ ಅಂತ ನಂದೇಳಿ ಕೊಟ್ರಲ್ಲ ನಿಮಗೆ, ಈಗ ಅನ್ನಭಾಗ್ಯ ಇವೆಲ್ಲ ಫ್ರೀ ಅಂತ ಕೊಟ್ಟಿದ್ದಾರಲ್ಲ, ಅದೇ ಥರ ಫ್ರೀನೂ ಗ್ಯಾಸ್ ಸಿಕ್ಕಿದೆಯಾ ನಿಮಗೆ?
ಹೌದು ರೀ, ಹಾಂ ಬಂದತ್ರಿ ಫಸ್ಟ್ ಬಂದು.
ಪ್ರತಿ ತಿಂಗಳು ನೀವೇನು ದುಡ್ಡು ಕೊಡಂಗಿಲ್ಲ, ಫ್ರೀಯಾಗಿ ಇಳಿಸಿ ಹೋಗ್ತಾರ.
ಏ ಇಲ್ಲರಿ, ರೊಕ್ಕ ಕೊಟ್ಟೆ ಇಳಿಸ ತುಂಬಿಸಿ ಅಂತ ಇದೀವಿ.
ಮತ್ತು ಫ್ರೀ ಅನ್ನೋದು ಇನ್ನೆಲ್ಲಿ ಬಂತು?
ಹ್ಞೂ, ಇನ್ನಿಲ್ಲ. ಅದು ಕುರಿ ಕೊಟ್ಟಿದ್ರ ಫಸ್ಟು, ಅದು ಮಾತ್ರ ಬಂದತ್ರಿ.
ಹ್ಞೂ.
ಇವಾಗ ಇದು ಮಾತ್ರ ಏನಿಲ್ಲ.
ಈಗ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತೈತೆ?
ನೋಡ್ಬೇಕ್ರಿ ಇವಾಗ ಇದು ಇಲ್ಲಿ ಏನೇನು ಹೇಳ್ತಾನೆ ಇವಾಗ ನೋಡ್ಕೊಂಡು ಬೆಂಬಲ ಕೊಡ್ಬೇಕ್ರಿ.
ಹ್ಞೂ
ಹ್ಞೂ, ಇಷ್ಟು ದಿನ ಏನು ಕೊಟ್ಬಿಟ್ಟಿವಿ, ಸೋಮಲಿಂಗಪ್ಪನ ಮಾಡಿದ್ವಿ, ಮತ್ತು ಇವಾಗ ಕಾಂಗ್ರೆಸ್ ಈತನ ಮಾಡೀವಿ.
ಹ್ಞೂ
ಏನಂದ್ರೆ ಇವ್ರು ಹೆಂಗಾಗೈತೆ ರೀ, 25 ವರ್ಷ ರಿಸರ್ವೇಷನ್ ಮಾಡಿಬಿಟ್ರು.
ಹ್ಞೂ.
ಯಾವತ್ತು ಗೆದ್ದರೆ ಬ್ಯಾಡ್ರಲ್ಲ ಅಂತ ಹಿಂಗೋಯ್ತು ರೀ ಇದು ಕತೆ.
ಆ ಲೆಕ್ಕಾಚಾರದ ಮೇಲಿದೆ.
ಆ ಲೆಕ್ಕಾಚಾರದ ಮೇಲೇ ಇದು ರಿಸರ್ವೇಷನ್ ಆದಾಗ ಪಾರ್ಟ್.
ಈಗ ನಿಮ್ಮೂರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮೂರ ಬಗ್ಗೆ ಏನೈತ್ರಿ, ಕುನಮ್ಮನಂಗೆ ಇದೀವಿ ನಾವೇನು ಜಗಳ ದುಡ್ಡು ಏನು ಆಡೋದಿಲ್ಲ ನಮ್ಮೂರಾಗ.
ಹ್ಞೂ ಹ್ಞೂ.
ಅವ್ರು ಇವ್ರು ಅಂಬಕಲ್ಲ. ನಮ್ಮ ನಮ್ಮ ಕ್ಯಾಸ್ಟ್ ಎಲ್ಲ ಊರಾಗ ನಮ್ಮೂರಾಗ ಬೇಕಾದ್ರೆ ನಮ್ಮೂರಾಗ ಪಾಪತ್ರಮೇ ನಿಲ್ಬಿಡ್ರಿ.
ಎಲ್ಲ ಜಾತಿ ಜನಾಂಗ ಅಣ್ಣ ಅಣ್ಣ ತಮ್ಮರಾಗ ಹೋಗ್ತದೆ.
ಯಾವ್ರು ಏನು ಏನು ಬಾಯ್ ಮಾಡಿದ್ರೆ ನಮ್ಮ ಎಷ್ಟು ಜನ ಕಡೆಗೆ ಬರಕಲ್ಲ. ಸುಳ್ಳಾರ ಮಾತು.
ನೀವು ಎಷ್ಟಿನ ಎಸ್ಸಿನ?
ಏ ಎಷ್ಟು ಜನ ಮಂದಿ ಸುಳ್ಳ. ಅವ್ರ ನಾಯಕರಿದ್ರ ಸುತ್ತ ನಾವು ಅವ್ರು ಯಾವ್ದನ್ನ ಒಳ್ಳೇದು ಕಾರ್ಯಕ್ಕೆ ಬರ್ತಾರೆ, ಅವೇನಿಲ್ಲ ಪಾಪ.
ಹ್ಞೂ. ಸರಿನು.
ನಮ್ಮ ಹೆಸರು ಮುಸ್ಟೇಟ ಭೀಮಗೌಡ ಅಂತೇಳಿ, ಕುರುಗೋಡು ತಾಲೂಕು ಅಧ್ಯಕ್ಷ ತುಂಗಭದ್ರಾ ಸರ್.
ಹಾಂ ಹಾಂ. ಅಲ್ಲ, ಈ ವರ್ಷ 2023-24
ಹಾಂ,
ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಇದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ ಅಂತಾರೆ.
ಹೌದು ಹೌದು ಸರ್, ಹೌದು ಸರ್. ಭಾಳ ಕಷ್ಟದಾಗಿದ್ದಾರೆ ಸರ್.
ಮತ್ತು ಈ ರೈತರಿಗೆ ಏನಾದರೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ಏನಾದರೂ ಸಹಾಯವಾಗಿದೆಯಾ?
ಇಲ್ಲ ಸರ್, ಅದು ಯಾವುದು ಬಂದಿಲ್ಲ ಸರ್. ಆ್ಯಕ್ಚುಲಿ ಯಾವುದು ಬೆಳೆ ಪರಿಹಾರ ಅಂತ ಮಾಡಿದ್ರು ಸರ್, ಕೇಂದ್ರ ಸರ್ಕಾರದ ಒಂದು ರೂಪಾಯಿ ಬಂದಿಲ್ಲ.
ಹಾಂ.
ಭಾಳ ಒದ್ದಾಡ್ತಾ ಇದ್ದಾರೆ ಈ ರೈತರಿಗಂತೂ. ಏನು ಅನುಕೂಲ ಇಲ್ಲ ಸರ್ ಆ್ಯಕ್ಚುಲಿ.
ಅಲ್ಲ, ಕೇಂದ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ವಿವಿಧ ರೈತ ಸಂಘಟನೆಗಳು ಎಲ್ಲವೂ ಸೇರಿ ದೊಡ್ಡ ಹೋರಾಟ ನಡೀತಾ ಇದೆ.
ನಮಗೆ ಭಾಳ ಕಷ್ಟ ಸರ್. ಹ್ಞೂ ರೈತರು ಹೌದು ಸರ್, ಐತೆ
ಈಗ ಒಂದು ವರ್ಷದಲ್ಲೇ ಹೋಗಿ ಎರಡನೇ ವರ್ಷದಾಗ ಬಂತು. ಈಗ
ಬಂತು ಸರ್, ಬಂತು ಸರ್.
ನಿಗದಿತವಾದಂಥ ಬೆಳೆಗೆ ಬೆಂಬಲ ಬೆಲೆ ಬೇಕಂತೆ
ಬೆಂಬಲ ಬೆಲೆ ಇಲ್ಲ, ಬೆಂಬಲ ಬೆಲೆ ಇಲ್ಲ ಸರ್. ಬೆಂಬಲ ಬೆಲೆ ಕೊಡ್ಬೇಕು ಸರ್ ರೈತರಿಗೆ, ಬೆಂಬಲ ಬೆಲೆ ಕೊಡಬೇಕು, ಎಲ್ಲ ಒಟ್ಟು ಇದು ಮಾಡಬೇಕು.
ಕೊಡಬೇಕು.
ರೈತರಿಗೆ ಅಂತ ಏನೂ ಇಲ್ಲ ಸರ್.
ಈಗ 2024 ಲೋಕಸಭಾ ಚುನಾವಣೆ ಬಂತು. ಈ ಲೋಕಸಭಾ ಚುನಾವಣೆಗೆ ನಿಮಗೆ ಈ ಹಿಂದೆ ನಿಮ್ಮ ಕ್ಷೇತ್ರಕ್ಕೆ ಯಾರಿದ್ರು?
ಮೊದಲು ನಮ್ಮ ಈ ಕೊಪ್ಪಳ ಇವ್ರು ಇದ್ರು ಸರ್, ಕರಡಿ ಸಂಗಣ್ಣ. ನಮ್ಮ ಬಳ್ಳಾರಿ ದೇವೇಂದ್ರಪ್ಪ ಸರ್. ದೇವೇಂದ್ರಪ್ಪ ಓಟ್ ಹಾಕ್ಸ್ಬೇಕು ಬಂದಿದ್ದ ಕಡೆ ತಿರುಗಿ ಒಳ್ಳೆ ಬಂದಿಲ್ಲ ತಪ್ಪತ್ತ. ಕರಡಿ ಸಂಗಣ್ಣ ಅದೊಂದು ಏನೋ ಈ ಕ್ಷೇತ್ರದ ನಮಗೇನಿಲ್ಲ ಸರ್, ನಮ್ಮ ಊರಾಗಿಲ್ಲ. ಹಂಗಾಗಿ ಅದರಿಂದ ಬಿಟ್ಟು ಸರ್. ನಮ್ಮ BJP ಅಂತ ಒಬ್ಬರು ಬಂದಿಲ್ಲ ಸರ್, ಯಾರು ರೈತರು. ಮೊದಲು ಕಾಂಗ್ರೆಸ್ ಇದ್ದಾಗ ಅಡ್ಡಾಡ್ತಿದ್ರು ಯಾರು ಕೂಡ ಸಂಸದರಾಗಿ. ಈಗಂತೂ ಯಾರಿಲ್ಲ ಸರ್. ಈಗ
ಈಗ ನಿಮ್ಮ ಅಭಿಪ್ರಾಯದ ಮಟ್ಟಿಗೆ ಹೆಂಗ ಅನಿಸುತ್ತೆ ಈಗಿನ ಎಲೆಕ್ಷನ್ ಕಾವು?
ನಮ್ಮದು ಸ್ವಲ್ಪ ತುಕಾರಾಮನ್ ಚೆನ್ನಾಗಿದೆ ಸರ್. ನಮ್ಮ ಕ್ಷೇತ್ರ ತುಕಾರಾಮ
ತುಕಾರಾಮ ಅಂತ ಅದು ಏನು ಕಂಡು ಬಂದಿದೆ ಅವರಲ್ಲಿ?
ಅವ್ರತ್ತೊಂದು ಒಳ್ಳೆ ಗುಣ ಸರ್. ಭಾರ ಬಡವರ ಆಧಾರಿ ಮನುಷ್ಯ. ಯಾರು ಹೋದ್ರೆ ಸ್ವಲ್ಪ ಬರ್ರಿ ಅಂತ ಕುಂದ್ರು ಅಂತ ಮಾತಾಡ್ತಾರೆ ಸರ್. ಒಳ್ಳೆ ಇದು ಸರ್. ಇವು ನಾವು 2 ದಿನ 3 ದಿನ ಬಾಗ್ಲಿಕ್ಕೆ ಅದು ಕೆಲವು ನೋಡಿ ಸರ್, MLಗಳು MPಗಳು ಬಳ್ಳಾರಿ 2 ದಿನ 3 ದಿನ ಕುಂತ್ಕೊಂಡು ವಾಪಸ್ ಬಂದ್ವಿ, ಏನು ಬಂದಿಲ್ಲ ಅದು. ನಮಗೆ ತುಕಾರಾಮ್ ಆಗಲು, ಗಣೇಶ್ ಸರ್ ಆಗಲು, ಯಾರಾನ ನಮ್ಮ ಬಳ್ಳಾರಿ ಜಿಲ್ಲೆಗೆ MLಗಳು ಯಾರಾದ್ರೆ ಹಂಗೆ ಮಾತಾಡ್ಸ್ಬೇಕಾದ್ರೆ ಹಂಗೆ ಟಕ್ಕಮ್ಮ ಹೋಗಿ ಮಾತಾಡ್ಸಿ ಬರ್ತೀವಿ ಸರ್.
ಅಲ್ಲ, ಶ್ರೀರಾಮುಲು ಅವರು ಒಳ್ಳೆ ಕ್ಯಾಂಡಿಡೇಟ್ ಅಂತ ನಂದೇಳಿ ಕೇಳಿ ಬರ್ತಾ ಇದೆ.
ಒಳ್ಳೆ ಕ್ಯಾಂಡಿಡೇಟು ಐತೆ ಸರ್, ಒಳ್ಳೇದು. ಅದರಿಂದ ನಾವು ಇದು ಮಾಡೋದಿಲ್ಲ. ಆದರೂ ಹೋದ್ರನ್ನ ಸ್ವಲ್ಪ ರೈತರನ್ನ ಇದು ಮಾಡಿದ್ರು ಸರ್. ಭಾಳ ಗಂಟೆಗಟ್ಟಲೆ ಕಾಯ್ಬೇಕು, ಪ್ರಾಬ್ಲಮ್ ಐತೆ ಸರ್. ನಮಗೆ ತುಕ ಈತ ನಮ್ಮ ಮಿನಿಸ್ಟ್ರ್ ಆದ್ರೂ ಕೂಡ ನಾಗೇಂದ್ರ ಸರ್ ಅಚ್ಚುಕಟ್ಟು ಕಾಣ್ತಾರೆ ಸರ್. ನಮ್ಮ ಗಣೇಶ್ ಸರ್ ಅಂತೂ ವಿಚಿತ್ರ ಸರ್. ಯಾವಾಗನ ಫೋನ್ ಮಾಡಿ ಬಂದ್ರೆ ಹಂಗೆ ಟಕ್ಕಮ್ಮಂಗೆ ವಾಪಸ್ ಮಾಡ್ತಾನೆ. ಗೌಡ ಏನು ಸಮಸ್ಯೆ ಐತೆ ಅಂದ್ರೆ ಸರ್ ನೀರಿದ್ದ ಹಂಗೆ ಸೀದಾ ತಲೆ ಮ್ಯಾಗ ಬರ್ತಾನೆ ಸರ್. ಗಣೇಶ್ ಸರ್ ಬಗ್ಗೆ ಬಿಟ್ಟು ನಾವು ಏನು ಇದು ಮಾಡೋದಿಲ್ಲ ಸರ್. ಭಾಳ ಒಳ್ಳೆ ಮನುಷ್ಯ.
ಈ ಸಲ ನಿಮ್ಮ ಕ್ಷೇತ್ರಕ್ಕೆ ತುಕಾರಾಮ್ ಅವರು ಗೆಲ್ಬೋದಂತೀರಾ?
ಹಾಂ, ತುಕಾರಾಮ್ ಗೆಲ್ಬೋದು ಅಂತ ನಮಗೆ ಭರವಸೆ ಐತೆ ಸರ್. ಮುಂದೆ ದೇವ್ರ ಆತ.
ತಮ್ಮ ಹೆಸರು?
ನಮ್ಮ ಹೆಸರು ಮುಷ್ಟಗಟ್ಟೆ ಭೀಮನಗೌಡ, ತುಂಗಭದ್ರ.
ಹಾಂ ಹಾಂ
ಮುಷ್ಟಗಟ್ಟೆ ಭೀಮನಗೌಡ, ತುಂಗಭದ್ರ ರೈತ ಸಂಘ ತಾಲೂಕು ಅಧ್ಯಕ್ಷ, ಕುರುಗೋಡು.
thank you, thank you. 2024ರ ಲೋಕಸಭಾ ಚುನಾವಣೆ ನಡೀತಾ ಇದೆ.
ಹೌದು ರೀ.
ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈ ಕಾಂಗ್ರೆಸ್ಗೂ BJPಗೆ ಎರಡು ಟ್ಯಾಲಿ ಮಾಡಿ ನೋಡಿದ್ರೆ ಯಾವುದು ಉತ್ತಮ ಅನಿಸುತ್ತೆ?
ಯಾವುದು ಉತ್ತಮ ಅಂಬೋದು ಏನೈತೆ ಸರ್, ಮೋದಿ ಆದ್ರೆ ನಮ್ಮ ಭಾರತನ ಕಾಪಾಡ್ಕೊಂಡು ಬರ್ತಾನೆ. ಗಲಾಟೆಗಳು ಆಗ್ಲದ್ದಂಗೆ, ಅಲ್ಲಿ ಬಾಂಬ್ ಇಲ್ಲಿ ಬಾಂಬು ಇಲ್ಲದಂಗೆ ಆ ರಥರ್ನ ರಕ್ಷಣೆ ಮಾಡ್ಕೊಂಬರೋದಕ್ಕೆ ಮೋದಿ ಮೋದಿ ಅಂತ ಇಡೀ ನಮ್ಮ ಭಾರತನೇ ಅಂತತ್ ನೋಡಿರಿ.
ಭಾರತನ ಅಂತ ಇದೆ.
ಹೌದು.
ಅಲ್ಲ, ಈಗಾಗಲೇ ರೈತರು ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥ 2024ರಲ್ಲಿ, 2023-24ರಲ್ಲಿ ಮಳೆ ಇಲ್ಲ, ಒಂದು ಕಡೆ ಬೆಳೆ ಇಲ್ಲ.
ಹಾಂ,
ಬೆಳೆ ಮಾರಾಟ ಮಾಡೋದಕ್ಕೆ ಹೋದರೆ ಅಗ್ತಾರ ಮುಗ್ಜೋಳ ಕೇಳ್ತಾ ಇದ್ದಾರೆ ಅಂತ ಇದ್ದಾರೆ.
ಹೌದು.
ಮತ್ತು ಈಗ ರೇಟ್ ಫಿಕ್ಸ್ ಮಾಡಿ ಅಂದರೆ ಕೇಂದ್ರ ಸರ್ಕಾರ ಯಾವುದೇ ರೀತಿಯಿಂದ ಎಕ್ಸ್ಪೋರ್ಟ್ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅಲ್ಲ ಸರ್, ರೇಟ್ ಯಾವತ್ತಿಗೆ ನಾನು ಇವಾಗ ಸರ್ವಿಸ್ನ್ಯಾಗ 50 ವರ್ಷ ಆಯ್ತು, ರೇಟ್ ಎಲ್ಲಿ ಫಿಕ್ಸ್ ಯಾವಾಗ ಮಾಡಿಲ್ಲ. ಯಾರು ಯಾವ ಸರ್ಕಾರ ಬಂದರೂ ಮಾಡಿಲ್ಲ. ರೈತರಿಗೆ ದುಡಿಯೋರು ಯಾರಿಲ್ಲ ಭಾರತದಾಗ.
ಭಾರತ ದೇಶದಲ್ಲಿ ರೈತರ ಪರವಾಗಿ ಯಾವುದೇ ಕಾನೂನು
ದುಡಿಯೋರು ಮಾತ್ರ ಯಾರು ಕಾಡವಲ್ರಿ ಸರ್. <laughs> ಹಾಂ, ಕರೆಕ್ಟಾ ಇಲ್ಲ?
ಮತ್ತೆ ಯಾರು ನಮ್ಗೆ ಮಾಡೋದು?
ಎಸ್.
ಯಾರ ಪರವಾಗಿ ಅವರು ಯಾವ ಸರ್ಕಾರನ ಬರಲಿ ಸರ್, ತಮ್ಮ ಸಂಪಾದನೆಗೆ ತಾವು ಮಾತ್ರ ಕೊಡ್ಯಾಡ್ತಾರೆ. ಕಾಂಗ್ರೆಸ್ಸನ್ನಾಗ್ಲೋ BJPಯನ್ನಾಗ್ಲೋ.
ಈಗಾಗಲೇ ರೈತರು ಬೆಳೆಗೆ ಮಾಡ್ಕೊಂಡಿರ್ತಕ್ಕಂಥ ಸಾಲ ತೀರಿಸಲಾರದೆ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ರೈತರು ಸಾಲ ಮನ್ನಾ ಆಗ್ಬೇಕಂತ ಕೆಲವು ರೈತ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾವೆ. ಮತ್ತು ಇಂಥದ್ರಲ್ಲಿ ನಮ್ಗೆ ರೈತರಿಗೆ ಏನಾದರೂ ಒಂದು ಸಹಾಯ ಮಾಡಿ ಅಂದರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ ಅಂತ ಜನಗಳು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ ಸರ್, ಇವಾಗ ರಾಜಕೀಯ ಎಲೆಕ್ಷನ್ ಬಂದಾಗೇನು ಎಲ್ಲರೂ ಮಾಡ್ತಂತಾರೆ ಸರ್, ಅದನ್ನು ಮಾಡೋಕ್ಕಿಲ್ಲ ಗಿಡಕ್ಕಿಲ್ಲ. ಎಲೆಕ್ಷನ್ ಹೊಟ್ಟೆ ನೋವು ಇದ್ದಾಗ ಎಲ್ಲರೂ ಅದು ಮಾಡ್ತು ಇದು ಮಾಡ್ತು ಹಾಂ, ನಾವು ಆ ಪಾರ್ಟಿ ಈ ಪಾರ್ಟಿ ಬ್ಯಾಡ ಹೇಳಿ ಸರ್.
ಹೇಳ್ತಾರೆ.
ನಾವು ಏನಂದ್ರೆ ಮೋದಿ ಲೆಕ್ಕ ಹಾಕ್ಯಂಡು ಭಾರತನ ಕಾಪಾಡ್ತಾನಂತ ಒಂದು ಓಟ್ ಕೊಡ್ಬೇಕಂತ ನಮ್ಗೆ ಅನಿಸ್ತದೆ.
Thank you.
ಸಿರುಗುಪ್ಪ ತಾಲೂಕು ದರೂರು ಗ್ರಾಮ ನಿವಾಸಿಗಳು ನಾವು. ರೈತರು. ಆಮೇಲೆ ನಾವು ಮೊದಲಿಂದ 10-15 ವರ್ಷದಿಂದ ಹಿಡಿದು ಸುಮಾರು 3 ಟೈಮ್ ನಾವು BJPಗೆ ವೋಟ್ ಮಾಡಿದ್ದೀವಿ. ಎದಕ್ಕೋಸ್ಕರ ಅಂದರೆ ನಾವು ಅಲ್ಲಿ ಮೋದಿ ಒಂದು ಏನೋ ಒಂದು ನಮ್ಮ ಹಿಂದುತ್ವ ಮತ್ತು ನಮ್ಮ ದೇಶದ ಪರಿಸ್ಥಿತಿ ನೋಡಿಕೊಂಡು ಭದ್ರತೆಗೋಸ್ಕರ ನಾವು BJP vote ಮಾಡಿದ್ದೇವೆ. ಸುಮಾರು 3 ಟರ್ಮ್ ಆಗಿ ಮಾಡಿದ್ದೇವೆ ನಾವು. ಈಗಲೂ ನಾವು BJPಗೆ ಬೆಂಬಲ ಕೊಡಲಿಕ್ಕೆ ಇಷ್ಟಪಡ್ತೀವಿ. ಅಂದರೆ ಕಾಂಗ್ರೆಸ್ ಗೌರ್ಮೆಂಟು ಈಗ ಗ್ಯಾರಂಟಿ ಒಂದು ಹೇಳೋದಕ್ಕೋಸ್ಕರ ಗೌರ್ಮೆಂಟ್ ಸರ್ಕಾರ ಆಗಿದೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಈಗಲೂ ಜನ ಅದನ್ನು ಎತ್ತಚ್ಕೊಂಡಿದ್ದಾರೆ. ಈಗ ನಮಗೆ ದೇಶಕ್ಕೆ ಈ ರೀತಿ ನಮಗೆ ಫ್ರೀ ಕೊಟ್ಕೊಂತ ಹೋದರೆ, free current, free bus, free amount, free degree ಸ್ಟೂಡೆಂಟ್ಗಳು ಕೊಟ್ಕೊಂತ ಹೋದರೆ ಮುಂದೆ ನಮಗೆ ದೇಶಕ್ಕೆ ಹೊರೆ ಆಗ್ತದೆ ಇದು. ಅದಕ್ಕೋಸ್ಕರ ಇವೆಲ್ಲ ಅವಶ್ಯಕತೆ ಇಲ್ಲ. ಆದ್ರೂ ನಾವು ತಗೊಳ್ಳಾರ್ದಂಗೇನಿಲ್ಲ. ಯಾಕೆಂತಂದ್ರೆ ನಾವು ತಗೊಳ್ಳಿಲ್ಲ ಅಂದರೆ ದೇಶ ಕೊಳ್ಳೆ ಹೊಡೆಯೋದು ನಿಜ. ಅದಕ್ಕೋಸ್ಕರ ಇವೆಲ್ಲ ಅವಶ್ಯಕತೆ ಇಲ್ಲ. ದೇಶದ ಒಂದು ಭದ್ರತೆಗೋಸ್ಕರ ನಾವು BJP ಪರವಾಗಿ ವೋಟ್ ಮಾಡ್ತಾಯಿದ್ವಿ ಮತ್ತು BJPನ ಬೆಂಬಲಿಸ್ತಾ ಇದ್ವಿ.
ಈಗ ಈ ಹಿಂದೆ ನಿಮ್ಮ ಕ್ಷೇತ್ರಕ್ಕೆ ಯಾರಿದ್ರು MP?
ನಮ್ಮ ಕ್ಷೇತ್ರಕ್ಕೆ ಬಂದ್ಬಿಟ್ಟು ನಮ್ಮ ಸಿರುಗುಪ್ಪ ಬಂದ್ಬಿಟ್ಟು ಕೊಪ್ಪಳಕ್ಕೆ ಸೇರುತ್ತೆ. ನಾವು ಕೊಪ್ಪಳ ಕರಡಿ ಸಂಗಣ್ಣಾರ ಅಂತೇಳಿ 2 ಟರ್ಮು ಅವರೇ ಇದ್ದರು. ಈಗ ಹೊಸಬ್ರಿಗೆ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ಅವರು ಕರಡಿ ಸಂಗಣ್ಣವ್ರು ಇದ್ರಂತಲ್ಲ, ಅವ್ರದ್ದು ಏನಾದರೂ ಅಭಿವೃದ್ಧಿ ಆಗಿದೆಯಾ ನಿಮ್ಮ ಹಳ್ಳಿಗೆ?
ನೋಡ್ರಿ, ಎಲ್ಲಿ ಏನೋ ಆಗಿದೆ ಅಂತ ಅನ್ನೋದಕ್ಕಿಂತ ಇಂಪಾರ್ಟೆಂಟು ನಮ್ಮ ದರೂರಲ್ಲಿ ಒಂದು 1.5 ಲಕ್ಷ ಅಮೌಂಟ್ ಅಂತೂ ನಮ್ಮ ದೇವಸ್ಥಾನಕ್ಕೆ ಹಾಕಿದ್ದಾರೆ.
ದೇವಸ್ಥಾನ ಯಾವ ದೇವಸ್ಥಾನ ಅದು?
ಶ್ರೀ ವೀರಭದ್ರೇಶ್ವರ ಟೆಂಪಲ್ ದೇವಸ್ಥಾನಕ್ಕೆ ಹಾಕಿದ್ದಾರೆ ಅಂತ ನಮಗೆ ಸೂಚನೆ ಬಂದಿದೆ. ಅದು ಗ್ರ್ಯಾಂಟು ಮೂವ್ ಆಗಿದೆಯೋ ಅಥವಾ ಮೂವ್ ಆಗಿದೆ, ಅದು ಈಗ ಸುಮಾರು 2 ವರ್ಷದ ಹಿಂದುಗಡೆ ಹಾಕಿದ್ದಾರೆ ಅಂತ ಹೇಳಿದರು.
ಯಾವಾಗ ಹಾಕಿದ್ದಾರೆ ಅದನ್ನು?
ಬಂದಿದೆಯಾ ದುಡ್ಡು?
ಅದು ಪಕ್ಕ ನಮಗೆ ಮಾಹಿತಿ ಇಲ್ಲ. ಅವರು ಒಂದು ಸರಿ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಾಗ ದ್ವಾರ ಬಾಗಿಲಿಗಂತ ನಮ್ಮ ವೀರಭದ್ರೇಶ್ವರ ಕಾರ್ಯಕರ್ತರು ಇಲ್ಲಿ ಮೆಂಬರ್ಗಳು ಕೇಳಿದರು. ಅವರು ಮಾಡೋಣ ಅಂತ ಹೇಳಿದರು. ಆಮೇಲೆ ನಮ್ಮೂರು ದರೂರಿನ ಕಾರ್ಯಕರ್ತರು ಎಲ್ಲರೂ ಹೋಗಿ MPನ ಒಂದು ಸರಿ ಕಂಡೋಗೋಸ್ಕರ ನಿಮ್ಮ ವೀರಭದ್ರದೇವರಿಗೆ ದ್ವಾರ ಬಾಗಿಲಿಗೆ 1.5 ಲಕ್ಷ ಗ್ರ್ಯಾಂಟ್ ಹಾಕಿದ್ದೀನಿ ನೋಡು ಅಂತ ಹೇಳಿದರು. ಅವರು ಹಾಕಿದಾರೋ ಅಥವಾ ಇಲ್ಲೋ ಅಂತ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿಲ್ಲ, ಗೊತ್ತಿಲ್ಲ. ನಾವು ರೈತರ ಪರವಾಗಿ ನಾವು ಕೇಳಿದಾಗ ಬರುತ್ತೆ ಬರುತ್ತೆ ಅಂತ ಹೇಳಿದರು. ಅಷ್ಟು ಮಾತ್ರ ನಮಗೆ ಗೊತ್ತು.
ಈಗ 2023-24ನೇ ಸಾಲಿನಲ್ಲಿ ಬರಗಾಲ ಇದೆ, ಒಂದು ಕಡೆ ಮಳೆ ಇಲ್ಲ, ಒಂದು ಕಡೆ ಬೆಳೆ ಇಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ.
ಹೌದು, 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 ಹೌದು.
ಈ ಸಾಲ ಮನ್ನಾದ ಬಗ್ಗೆ ಏನಾದರೂ ಪ್ರಧಾನಮಂತ್ರಿಗಳಾಗಲಿ ಅಥವಾ BJP ಸರ್ಕಾರದವರಾಗಲಿ ಅಥವಾ ಕಾಂಗ್ರೆಸ್ ಸರ್ಕಾರದವರಾಗಲಿ ಏನಾರು ಮಾತಾಡ್ತಾ ಇದ್ದಾರಾ?
ಈಗ ನೋಡ್ರಿ, ಈಗ ಕಾಂಗ್ರೆಸ್ ಸರ್ಕಾರ ಈಗ ಟೋಟಲ್ ಅವರು ಒಂದು 25 ಗ್ಯಾರಂಟಿನ ಹೊರಡಿಸಿದ್ದಾರೆ. ಇವನ್ನೆಲ್ಲ ಸಾಲ ಮನ್ನಾ ಮಾಡಿದ್ರು, ಆಮೇಲೆ ಕರೆಂಟ್ ಫ್ರೀ ಕೊಟ್ಟರು, ಕೆಲವೊಂದು ಆ ರೀತಿ ಮಾಡ್ಕೊಂತ ಹೋದಂಗೆಲ್ಲ ನಮ್ಮ ದೇಶಕ್ಕೆ ಹೊರೆನೇ ಆಗ್ತತೆ ಹೊರತಾಗಿ ನಾವು ದೇವ್ರ ಮೊರೆ ಹೋಗ್ಬೇಕು. ಮಳೆ ಇಲ್ಲ ಅಂತಂದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, BJP ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು, ಅದು ಪ್ರಕೃತಿ, ಯಾರು ಏನು ಮಾಡೋಕ್ಕಾಗಲ್ಲ. ಅದು ದೇವರು ಅದೃಷ್ಟ. ನಮಗೆ ಯಾವಾಗ ಮಳೆ ಬರುತ್ತೋ ಯಾವಾಗಿಲ್ಲೋ ಅದು ಸುಮ್ಮನೆ ನಾವು ಸರ್ಕಾರ ಮ್ಯಾಗ ಹೊರೆ ಹಾಕೋದು ತಪ್ಪು, ನನ್ನ ಅನಿಸಿಕೆ ಪ್ರಕಾರ ತಪ್ಪು ಅಂತ ನಾನು ಹೇಳ್ತೀನಿ.
ಈಗ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಸರ್ಕಾರಗಳು ನಿರ್ಧರಿಸಿದ್ರೆ ಒಳ್ಳೆಯದನ್ನ, ನಿರ್ಧರಿಸಲಿದ್ರೆ ಒಳ್ಳೆಯದ?
ಇಲ್ಲ, ಅದರ ಅವಶ್ಯಕತೆಯೇ ಇಲ್ಲ ಅಂತ ನಾನು ಹೇಳ್ಬೋದು. ನಾವು ಹೇಳೋದು ಏನಂತಂದರೆ, ಯಾವುದೇ ಸರ್ಕಾರ ಆಗಲಿ, BJP ಆಗಿರ್ಬೋದು ಮತ್ತು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಪ್ರಕೃತಿನ ನಂಬಿ ಮಾಡೋಂಥ ರೈತರು ನಾವು. ಈಗ ಅವರು ಸಾಲ ಮನ್ನಾ ಮಾಡ್ತಾರೆ, ಅವರವರು ವೈಯಕ್ತಿಕವಾಗಿ ಯೋಚನೆ ಮಾಡಿ ಹೇಳ್ತಾರೆ ಅಷ್ಟೇ, ಹೇಳಿಕೆ ಕೊಡ್ತಾರೆ. ಹೇಳಿಕೆ ಕೊಟ್ಟ ನಂತರ ಅವು ಮಾಡ್ಬೋದು, ಮಾಡದೇ ಇರ್ಬೋದು ರೈತರ ಸಾಲ. ಆಮೇಲೆ ಏನಾಗ್ತತೆ, ಅದು ನಮ್ಮ ದೇಶಕ್ಕೆ ಮತ್ತೆ ಅದು ಸಾಲ ಹೊರೆಯಾಗಿ ಕೂತ್ಕೊಳ್ಳುತ್ತೆ. ನಮ್ಮ ಪ್ರಕಾರ ಏನಂದರೆ,
ಈಗ ನಮ್ಮ ದೇಶದಲ್ಲಿ ಸಾಲ ಮಾಡಿಕೊಂಡು ದೇಶ ಬಿಟ್ಟು ಹೋಗಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ, ನಿಮಗೆ ಗೊತ್ತಿದ್ದಂಗೆ. ಹೌದಾ?
ಹೌದೌದು, ತುಂಬ ಜನ ಇದ್ದಾರೆ, ತುಂಬ.
ಸಾವಿರಾರು ಕೋಟಿ ರೂಪಾಯಿ ಈಗಾಗಲೇ ಅವ್ರು ಯಾರೋ ವಿಜಯ್ ಮಲ್ಯ ಅಂತಕ್ಕಂಥ ವ್ಯಕ್ತಿ ಸಾವಿರಾರು ರೂಪಾಯಿ ಕೋಟಿ ಭಾರತದ ಸಾಲ ಹೊರಿಸಿ ಹೋದ.
ಹ್ಞೂ, ಹೌದು
ಅದು ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು ನಿಮಗೂ ಗೊತ್ತಿರ್ತಕ್ಕಂಥ ವಿಷಯ ಇರ್ಬೋದು.
ಹೌದು ಹೌದು.
ಮತ್ತು ಅಂಥ ಒಬ್ಬ ವ್ಯಕ್ತಿದು ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗತ್ತೆ. ರೈತರು ಬೆಳೆ ಬೆಳೆದು ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರು ಬೆಳೆ ಬೆಳೆದಂಥ ಲಾಸ್ ಆಗಿದೆ ಅಂತಂದರೆ ಅದಕ್ಕೆ ದುಡ್ಡಿಲ್ಲ ಅಂದರೆ ಇದು ಯಾವ ಲೆಕ್ಕಾಚಾರ ಅಂತ.
ನೋಡ್ರಿ, ಇದು ಸರ್ಕಾರ ಯಾವುದೇ ವ್ಯಕ್ತಿ ಆಗಿರಲಿ, ಈಗ ವಿಜಯ ಮಲ್ಯ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಸಾಲ ಮನ್ನಾ ಮಾಡೋದು ತಪ್ಪು. ನಮ್ಮ ಒಂದು ಇದರಲ್ಲಿ ಹೇಳ್ತಾ ಇರಬೇಕಾದ್ರೆ ಸಾಲ ಮನ್ನಾ ಮಾಡೋದು ತಪ್ಪು. ಅದೇ ಅವಕಾಶ ಏನಿಲ್ಲ. ರೈತರಿಗೆ ಏನು ಬೇಕು, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಪರ್ಫೆಕ್ಟಾಗಿ ತೆಗಿಬೇಕು. ಕೇಂದ್ರದಲ್ಲಿ ಒಂದು ದವಸ ಧಾನ್ಯಗಳ ಗೋಡನ್ನು ತೆಗಿಬೇಕು. ಅವರಿಗೆ ಬೆಂಬಲ ಬೆಲೆ, ಕರೆಂಟು, ನೀರು ಕೊಟ್ಬಿಟ್ರೆ ಅದರ ಅವಶ್ಯಕತೆನೇ.
ಸಾಲ ಮನ್ನಾ ಮಾಡೋ ಅವಶ್ಯಕತೆನೇ ಇಲ್ಲ ನಮ್ಮ ಪ್ರಕಾರ.
ಅಲ್ಲ, ನಿಮ್ಮ ಪ್ರಕಾರ ಸರಿ ಇದೆ, ಬಟ್ ಆದ್ರೆ ಸರ್ಕಾರಗಳು ಇಂಥವ್ರದೆಲ್ಲ ಸಾಲ ಮನ್ನಾ ಮಾಡ್ತಾ ಇದಾರೆ ಅಂತದಾರಲ್ಲ,
ಅದು ತಪ್ಪು ಅಂತ ನಾವು ಹೇಳ್ತೇವೆ. ಅದರ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವರೆಲ್ಲ ಹೈಫೈ ಜೀವನ ಮಾಡೋಂಥವ್ರಿಗೆ ಸರ್ಕಾರ ಸಪೋರ್ಟ್ ಮಾಡಿದರೆ, ಇಲ್ಲಿ ಸಾಮಾನ್ಯ ಜನಗಳು, ರೈತರು ಇವತ್ತು ಬೆಂಗಳೂರು ಮಟ್ಟಕ್ಕೆಲ್ಲ ಹೋಗ್ತಾರೆ, ಕೂಲಿ ದುಡಿಯಲಿಕ್ಕೆ ಹೋಗ್ತಾರೆ.
ಕೂಲಿ ದುಡಿಲಿಕ್ಕೆ ಹೋಗ್ತಾರೆ.
ಅಲ್ಲಿ ಕೂಡ 200-300ಕ್ಕೆ ಅಲ್ಲಿ ಹೆಂಡ್ರೆಲ್ಲೋ ಮಕ್ಕಳೆಲ್ಲೋ ಅವ್ರು ಎಲ್ಲೆಲ್ಲೋ ಬಿದ್ದು ಜೀವನ ಮಾಡಿ ಬರ್ತಾರೆ. ನಮ್ಮ ಪ್ರಕಾರ ಅಂಥವ್ರಿಗೆ ಬೆಂಬಲ ಕೊಡೋದು ತಪ್ಪು ಅಂತ ನಾವು ಹೇಳ್ತೀವಿ.
ಈಗ ಮುಂದಿನ ದಿನಗಳಲ್ಲಿ ಈ ಥರ ದೊಡ್ಡ ದೊಡ್ಡ ಶ್ರೀಮಂತರುಗಳದು ಸಾಲ ಮನ್ನಾ ಮಾಡ್ಕೊಂತ ಹೋದ್ರೆ ಮತ್ತು ಬಡ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ.
ಭಾಳ ತೊಂದರೆ ಆಗುತ್ತೆ.
ಅದ್ರ ಹೊರೆನೂ ಸಹಿತ ನೀವು ಎಲ್ಲರೂ ಓರ್ಬೇಕಾಗತ್ತಲ್ಲ.
ಹೌದು ಹೌದು ಹೌದು.
ಹಾಂ, ಮತ್ತು ಹಿಂಗಿರೋ ಕಾಲಕ್ಕೆ ಮುಂದಿನ ದಿನಗಳಲ್ಲಿ ನೀವು ಯಾವ ಪಕ್ಷನ ಬೆಂಬಲಿಸ್ತೀರಿ?
ನೋಡ್ರಿ, ಪಕ್ಷ ಈಗ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸು ಮತ್ತು BJP ಅವೆರಡೂ. ಯಾಕಂತಂದ್ರೆ ಅವರಂತಲ್ಲ ಇವರಂತಲ್ಲ, ಫಸ್ಟು ಪ್ರಿಫರೆನ್ಸ್ ರೈತರಿಗೆ ಕೊಟ್ಟರೆ ತುಂಬ ಒಳ್ಳೇದಂತ ನಾವು ಹೇಳ್ತೀವಿ.
ರೈತರು ಪ್ರಿಫರೆನ್ಸ್ ಕೊಡ್ತಾರೆ. ಪ್ರಿಫರೆನ್ಸ್ ಯಾವ ನಮೂನೆ ಕೊಡ್ತಾ ಇದ್ದಾರೆ? ರೈತರು ಮಾಡ್ಕೊಂಡಿರ್ತಕ್ಕಂಥ ಬೆಳೆ ಸಾಲಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ.
ಹ್ಞೂ
ಈಗ ಸಾವಿರಾರು ಕೋಟಿ ರೂಪಾಯಿ ಸಾಲ ಏನು ಮಾಡಿದಾರ ಕಾರ್ಪೊರೇಟ್ ಕಂಪ್ನಿಗಳವರು, ಅಂಥವ್ರು ಸಾಲ ತೀರಿಸ್ಲಿಕ್ಕೆ ಮುಂದಾಗ್ತಾ ಇದಾರಲ್ಲ. ಯಾವುದೇ ಸರ್ಕಾರ ಇರ್ಬೋದು, ಹೌದು, ಕಾಂಗ್ರೆಸ್ಸೇ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಹಲವಾರು ಪಕ್ಷಗಳು ಇರ್ಬೋದು.
ಹ್ಞೂ ಹೌದು.
ಬಟ್ ಆದರೆ ಶ್ರೀಮಂತರ ಸಾಲನ ತೀರಿಸೋದು ಎಷ್ಟರ ಮಟ್ಟಿಗೆ ಸರಿ?
ಅಲ್ಲ.
ಬಡವರ ಸಾಲನ ತೀರಿಸೋಕ್ಕೆ ಯಾಕೆ? ನೀವು ಯಾವ ಕ್ಷೇತ್ರದವರು?
ಸರ್, ನಾವು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಕಂಪ್ಲಿ ಕ್ಷೇತ್ರದವರು ಸರ್.
ಹಾಂ, ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ 2024.
ಓಕೆ ಸರ್.
ಇಂದಿನ MP ಯಾರಿದ್ರು ನಿಮ್ಮ ಕ್ಷೇತ್ರಕ್ಕೆ?
ಸರ್, ಹಿಂದಿನ MP ಇವಾಗ ತುಕಾರಾಮ್ ಸರ್ ಅವರು ನಿಂತ್ಕೊಂಡಿದ್ದಾರೆ ಸರ್.
ಹಾಂ,
ಅವರು ನಾವು ಕಾಂಗ್ರೆಸ್ ಪಕ್ಷದ ಅವ್ರಿಗೆ ಓಟ್ ಹಾಕ್ಬೇಕಂತ ನಿರ್ಧಾರ ತಗೊಂಡಿದ್ದೀವಿ ಸರ್.
ಕಾಂಗ್ರೆಸ್ನಲ್ಲಿ ನಿಮಗೆ ಅನಿಸಿರ್ತಕ್ಕಂಥದ್ದು ಏನು?
ಸರ್, ಇವಾಗ ಸಿದ್ದರಾಮಯ್ಯದವರು 10 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಆಮೇಲೆ current bill free, gas amount ಕಮ್ಮಿ ಮಾಡಿದ್ದಾರೆ. ಮತ್ತು ಹೆಣ್ಮಕ್ಳಿಗೆ, ಬಡವರಿಗೆ ಅಮೌಂಟ್ ಕೊಡ್ತಿದ್ದಾರೆ 2000 ರೂಪಾಯಿ.
ಬಸ್ ಫ್ರೀ ಮಾಡಿದ್ದಾರೆ.
ನಮ್ಮ ಡಿಪ್ಲೊಮಾ ಹುಡುಗರಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಡ್ತಿದ್ದಾರೆ. ಆಮೇಲೆ ಫ್ರೀ ಬಸ್ ಬಿಟ್ಟಿದ್ದಾರೆ.
ಡಿಗ್ರಿ ಹುಡುಗರಿಗೆ ಕೂಡ.
ಡಿಗ್ರಿ ಇದು ವಿದ್ಯಾಭ್ಯಾಸಕ್ಕಾಗಿ ಒಂದು ಸ್ವಲ್ಪ ಅಮೌಂಟ್ ಕೊಡ್ತಿದ್ದಾರೆ, ಸ್ಕಾಲರ್ಶಿಪ್ ಕೊಡ್ತಿದ್ದಾರೆ.
ಹೆಸರೇನು?
ನಮ್ಮ ಹೆಸರು ಮಾದೇಗೌಡ ಅಂತೇಳಿ
ಮಾದೇಗೌಡ. ಏನು ಕೆಲಸ ಮಾಡ್ತಾ ಇದ್ದೀರಿ ನೀವು?
ಸರ್. ನಾವು ಫಾರ್ಮರ್ಸ್, ರೈತರು.
ರೈತರು.
ಹಾಂ,
ಮೊದಲಿಂದನೂ ರೈತರ, ಇತ್ತಿತ್ತಲಾಗಿ ರೈತರ?
ಇಲ್ಲ ಸರ್, ಮೊದಲು ನಮ್ಮ ಅಪ್ಪಾಜಿಯವ್ರು ರೈತರು. ನಾವು ಸ್ಟಡಿ ಮಾಡ್ತಾಯಿದ್ವಿ. ನಮ್ಮ ಅಪ್ಪಾಜಿಯವ್ರು ಬೇಡ ಅಂತಂದು ನಮ್ಮದು PUC ಆಗಿದೆ, PUC.
ಏನು ಓದಿದ್ದೀರಾ? PUC ಮಾಡಿದ್ದೀರಿ.
ಹಾಂ,
ಸರ್, ಈಗ MP election ಚುನಾವಣೆ ಬಂದಿದೆ, MP election ಚುನಾವಣೆ ಬಂದಿದೆ.
Shivappa. ಏನು sir? ಹೌದು ಸರ್.
ಈ ಚುನಾವಣೆ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಈ ಹಿಂದೆ ಏನು ಬಂದಿದ್ರಲ್ಲ MP, MLಗಳು ಅವರೆಲ್ಲ ಬಂದಿದ್ದಾರಲ್ಲ, ಎಲ್ಲ ಪಾರ್ಟಿಯವರು ಬಂದಿರ್ತಾರೆ.
ಹಾಂ, ಹೌದು ಸರ್, ಹೌದು ಸರ್.
ನಿಮಗೆ ಈ ಹಿಂದಿನ MP ಯಾರಂತ ಗೊತ್ತಾ?
ಸರ್, ಮೊದಲು ನಮ್ಮ MP ಬಂದ್ಬಿಟ್ಟು ಕರಡಿ ಸಂಗಣ್ಣ ಅಂತೇಳಿ.
ಹಾಂ
ಸಂಗಣ್ಣ ಅವರು ನಮ್ಮ ಊರಿಗೆ ನಿಯರ್ 2 ಟೈಮ್ಸ್ ಎಲ್ಲ ವಿಸಿಟ್ ಮಾಡಿದ್ದಾರೆ.
ಹಾಂ
ಆಮೇಲೆ ಈಗ ಒಂದು ಹಾಫ್ ಒನ್ ಇಯರ್ ಆಯಿತು ಬಂದಿಲ್ಲ.
ಈ ಸರಿ ಬಸವರಾಜ್ ಅಂತ ನಿಂತಿದ್ದಾರೆ, ಚೇಂಜ್ ಆಗಿದೆ ಕ್ಯಾಂಡಿಡೇಟ್.
ಹಾಂ
ಮತ್ತು ಅವರೇನು ನಿನ್ನೆ ಸಿರುಗುಪ್ಪದಲ್ಲಿ ಮೀಟಿಂಗ್ ಇತ್ತು, ಊರು ವಿಸಿಟ್ ಮಾಡ್ತೀವಿ ಅಂತ ಹೇಳಿದರು, ಬರ್ತಾರಂತ ಹೇಳಿದಾರೆ ಸರ್.
ಹ್ಞೂ ಹ್ಞೂ
ಕರಡಿ ಸಂಗಣ್ಣವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮೂರಿಗೆ ಒಂದು ಸಮುದಾಯ ಭವನ ಹಾಕ್ಕೊಟ್ರು MP ಗ್ರಾಂಟಲ್ಲಿ. ಮತ್ತು ನಿಟ್ಟೂರು ಹತ್ರ ಸೇತುವೆ ಮಾಡ್ಬೇಕಂತ ಹೇಳೋದಕ್ಕೆ ಅಮೌಂಟ್ ಕೂಡ ಮೆನ್ಷನ್ ಮಾಡಿದಾರಂತೆ ಕೇಂದ್ರ ಸರ್ಕಾರದಲ್ಲಿ. ಅದನ್ನು ಈ ರಾಜ್ಯ ಸರ್ಕಾರದವರು ಅನುಷ್ಠಾನಕ್ಕೆ ತಂದಿಲ್ಲ, ಇನ್ನು ಭೂಮಿ ಪೂಜೆ ಕೂಡ ಆಗಿದೆ. ಅದು ಆ ಅಮೌಂಟ್ ಬಿಡುಗಡೆ ಮಾಡ್ಲಿಕ್ಕೆ ಅವ್ರು ರೆಡಿ ಇದ್ದಾರೆ. ಇವ್ರು ಇನ್ನು ಏನೋ ಅದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ನಮ್ಮ MLA ಸಾಹೇಬರು. BJP ಪಕ್ಷ ಒಳ್ಳೆ ಚೆನ್ನಾಗಿ ವರ್ಕ್ ಮಾಡಿದೆ,
ವರ್ಕ್ ಚೆನ್ನಾಗಿ ಮಾಡಿದೆ.
MLA Somalingappa ಅವರು ಕೂಡ ಪ್ರತಿಯೊಂದು ಬಂಡಿ ರಸ್ತೆ ಕೂಡ ತಾರ್ ರೋಡ್ ಆಗಿ ಗ್ರಾವೆಲ್ ಹಾಕ್ಸಿ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಕ್.
ಹ್ಞೂ ಮುಂದಿನ ಸಾರಿ ಮತ್ತೆ ಈಗ ಯಾರೋ ಹೊಸಬರು ಕ್ಯಾಂಡಿಡೇಟ್ ಆಗಿ ನಿಂತಿದ್ದಾರಲ್ಲ, ಬಸವರಾಜ್ ಅಂತೇಳಿ, ಅವ್ರಿಗೆ ನೀವು ಮತ್ತೆ ಬೆಂಬಲ ಕೊಡ್ತೀರಾ?
ಬಸವರಾಜ್ ಅಂತೇಳಿ. ಹೌದು, ಹ್ಞೂ ಸರ್, ಪಕ್ಕ.
ಪಕ್ಕ ಕೊಡ್ತೀರಿ.
ಒಳ್ಳೆ ವರ್ಕರ್ ಇದೆ, ಚೆನ್ನಾಗಿ ಕೆಲಸ ಮಾಡ್ತಾರೆ.
ಹ್ಞೂ
ಅವರು ಕೂಡ ಯುವಕರಂತೆ, ಹಂಗಾಗಿ ಯುವಕರಲ್ಲಿ ಉತ್ಸಾಹ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಬದಲಾವಣೆ ಆಗಿರೋದು ಒಳ್ಳೇದದು, ಯಾಕಂದರೆ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಟಿಕೆಟ್ ಸಿಗುತ್ತೆ ಅಂತ ಒಂದು ಮನೋಭಾವ ಆಸೆ ಇರುತ್ತೆ. ಹಂಗಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ BJP ಅಂತೇಳಿ ನಮ್ಗೆ ಆಸೆ ಇದೆ.
ಯಜಮಾನ್ರೆ, ಏನು ಬಂದಿದ್ದೀರಿ?
ಕೊಪ್ಪಳ ಅಣ್ಣ. ಜೋಳಕ್ಕೆ ಬಂದ್ವಿ,
ಜೋಳ ಎಷ್ಟು ದಿನ ಆಯ್ತು ಬಂದು?
ಬೆಳಗ್ಗೆ ಬಂದ್ವಿ.
ಬೆಳಗ್ಗೆ ಬಂದಿದ್ದೀರಾ? ಇವತ್ತು ಬೆಳಗ್ಗೆ ಬಂದಿದ್ದೀರಾ?
ಹಾಂ,
ಹಾಂ, ಏನು ಹಿಂಗೆ ರೋಡಿನ ಮೇಲೆ ನಿಂದ್ರಿಸಿದ್ರಿ ಯಾಕೆ?
ಮತ್ತು ಕ್ಯೂ ಅಲ್ಲಿ ತಗೋಬೇಕಲ್ಲ ಎಲ್ಲ ಒಳಗೆ ಲೈನ್ ಪ್ರಕಾರ ತರ್ತಾರೆ.
ಹಾಂ ಹೌದು, ಸರ್ಕಾರದ ಲೆಕ್ಕಾಚಾರದಾಗ ಒಂದು ಎರಡು ಚಿಂತನೆಗಳು ಇಟ್ಬಿಟ್ಟು ಬೇಗ ಬೇಗ ಮಾಡಿ ಕಳ್ಸೋಕ್ಕಾಗಲ್ಲ, ವಾರಗಟ್ಟಲೆ ನಿಂತಿದ್ದಾರಂತೆಲ್ಲ, ಹೌದಾ?
ನಿಂತವ್ರೆ ಗಾಡಿ ಕೆಲವು ನಿಂತಾವ.
ವಾರದಗಟ್ಟಲೆ ನಿಂತಿದ್ದಾವ? ಏ ಭಾಳ ದೊಡ್ಡ ಕ್ಯೂ ಇದೆಯಲ್ಲ,
ಅಯ್ಯ, ಇಲ್ಲಿ ಕೆಂಚನಗುಡ್ಡ ಕ್ರಾಸ್.
ದೇವಲಾಪುರ ಕ್ರಾಸ್, ಕೆಂಚನಗುಡ್ಡ, ಹ್ಞೂ ಹ್ಞೂ ಅಲ್ಲಿವರೆಗೂ ನಿಂತಿದ್ದಾವ.
ಹಾಂ, ದೇವಲಪ್ಪ. ಹಾಂ, ಅಲ್ಲಿವರೆಗೆ ನಿಂತಾವ.
1 ಕಿಲೋಮೀಟ್ರ್ ದೂರ ಆಗುತ್ತೆ, ಅಷ್ಟು ದೂರದಿಂದ ಅಲ್ಲೇ ನಿಂತಿದ್ದಾವ.
ಹಾಂ,
ಹೌದು, ಈ ರಾಜಕಾರಣಿಗಳು ನೀವು ಏನು ಓಟ್ ಹಾಕ್ತಾರಲ್ಲ ರಾಜಕಾರಣಿಗಳಿಗೆ, ಅವ್ರಿಗೆ ಆದ್ರೂ ಗೊತ್ತಾಗೋದಲ್ವ? ಅವ್ರಿಗೆ ಏನಾದರೂ ನೀವು ತಿಳಿಸಿರೋ ವಿಷಯನ
ಯಾವತ್ತ ಗೊತ್ತ ಅವ್ರು ಎಲ್ಲಿ ಬರ್ತಾರಣ್ಣ ಇವಕ್ಕೆಲ್ಲ
ಬರಲ್ಲ. ಹೌದು, ಈ ಸಲ MP ಚುನಾವಣೆ ನಡೀತಿದಲ್ಲ, MP ಚುನಾವಣೆಯಲ್ಲಿ ಮತ್ತೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ ಅವ್ರಿಗೆ?
ಬರೋದಲ್ಲ. ಏನು ಹೇಳ್ತು ಏನು ನಾವು ರಾಜ್ಯಕ್ಕೆ ಬಗ್ಗೆ ನಾವು ಹೋಗಲ್ಲ.
ಹ್ಞೂ
ನಾವು ನಮ್ಮ ಪಡಿ ನಾವು ಮನೆಗೆ ಇರ್ತೀವಿ, ಕೆಲಸ ಮಾಡ್ಕೊಂತ ಮನೆ ಸೇರ್ಕೊಂಬಿಡ್ತೀವಿ.
ಮನೆ ಸೇರ್ಕೊಂಬಿಡ್ತಾರೆ, ಇಷ್ಟೇ ಆಗಿದೆ ನಿಮ್ಮದು. ಅದ್ರ ಸಲುವಾಗಿ ನಿಮ್ಮನ್ನು ಆಟ ಆಡಿಸಿ ಇಲ್ಲಿ ರೋಡಿನ ಮೇಲೆ ನಿಂದ್ರಿಸಿದ್ದಾರೆ.
ಹಾಂ
ನೀವು ಏನಾನ ಕಷ್ಟಪಡ್ರಪ್ಪ, ನಮ್ಗೇನು ನೀವು ಓಟಂತ ಹಾಕ್ರಿ ಅಂತ ಲೆಕ್ಕ.
ಹಾಂ, ಓಟ್ ಹಾಕ್ಯಂತಾರ, ಅವ್ರ ಮನೆಗೆ ಹೋಗ್ಬಿಡ್ತಾರ. ನಮ್ಮ ಪರಿಸ್ಥಿತಿ ಇಲ್ಲೇ ರೋಡಿ ಮೇಲೆ.
ಓಟ್ ಹಾಕ್ಯಂತ ಇರ್ರಿ ನೀವು, ನಾವು ಹಿಂಗೆ ಮೆರ್ಕಂತ ಇರ್ತೀವಿ ಅಂತಾರ ಹೆಂಗೆ?
ಹಾಂ, ಅಷ್ಟೇ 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 ಅಣ್ಣ.
ಹಾಂ, thank you, thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.